ವೀರ ಕನ್ನಡಿಗರಿಗೆಲ್ಲ ನಮಸ್ಕಾರಗಳು. ರೈತ ಬಾಂಧವರೇ, ಕೃಷಿ ಎಂದರೆ ಇತ್ತೀಚಿನ ದಿನಗಳಲ್ಲಿ ಅನೇಕ ಜನರು ಅದು ಕೊನೆಯ ಘಟ್ಟ ಅಂತ ತಿಳ್ಕೊಳ್ತಾರೆ. ಆದರೆ ಕೃಷಿಯಲ್ಲಿ ಖುಷಿಯನ್ನು ಕಂಡಂತಹ ಒಬ್ಬರು, ಅವರು ಹಿಂದೆ ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ನಂತರ ನಿವೃತ್ತಿಯ ನಂತರ ತಮ್ಮ ಜೀವನದ ಎರಡನೆಯ ಶ್ರೇಷ್ಠ ಹಂತವನ್ನು ಕೃಷಿಯನ್ನಾಗಿ ಆಯ್ದುಕೊಂಡಿದ್ದಾರೆ. ಇವತ್ತು ನಾವು ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನ ಅಕ್ಕಿ ಹೆಬ್ಬಾಳ್ ಗ್ರಾಮದಲ್ಲಿದ್ದೀವಿ. ಈಗ ನಾವು ಒಬ್ಬ ಯಶಸ್ವಿ ರೈತ, ಅದು ಹಿರಿಯ ಜೀವಿ, ಎಪ್ಪತ್ತೈದು ವಯ ವಯಸ್ಸಿನ ಹಾಂ ಎಪ್ಪತ್ತೇಳು ವಯಸ್ಸಿನ ಒಬ್ಬರ ಹಿರಿಯರನ್ನು ನಾವು ಈಗ ಮಾತನಾಡ್ಸೋಣ. ಅವರು ಕೃಷಿಯಲ್ಲಿ ಹೇಗೆ ಖುಷಿಯನ್ನು ಕಾಣ್ತಾ ಇದ್ದಾರೆ, ಅದು ಖುಷಿಯೋ ಅಥವಾ ಇನ್ನೇನೋ ಅಂತ ಅವರ ಮಾತಿನಿಂದ ಕೇಳಿಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ಮಾದೇಗೌಡ ಅಂತ ಅಂದ್ಬಿಟ್ಟು ಸರ್.
ಮಾದೇಗೌಡ್ರಂತ.
ಹೌದು ಸರ್.
ಮುಖ್ಯ ನೀವು ಮೊದಲು ಗಣಿತ ಶಿಕ್ಷಕರಾಗಿದ್ರಂತ?
ಗಣಿತ ಶಿಕ್ಷಕರಾಗಿ ಉಪಪ್ರಾಂಶುಪಾಲರು ಕೆ ಆರ್ ಪೇಟೆ ಜೂನಿಯರ್ ಕಾಲೇಜಲ್ಲಿ ಎರಡು ಸಾವಿರದ ಐದರವರೆಗೆ ಅಲ್ಲಿ ರಿಟೈರ್ ಆದ್ವು.
ಕೆ ಆರ್ ಪೇಟೆಯಲ್ಲಿ ರಿಟೈರ್ಡ್ ಆದ್ರಿ.
ಕೆ ಆರ್ ಪೇಟೆ.
ಹಾಂ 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 ಎಷ್ಟು ವರ್ಷ ಆಯ್ತು ಸರ್ ರಿಟೈರ್ಡ್ ಆಗಿ?
ಹತ್ತೊಂಬತ್ತು ವರ್ಷ ಆಯಿತು ಸರ್.
ಹತ್ತೊಂಬತ್ತು ವರ್ಷ ಆಯಿತು. ಈಗ ನೀವು ಸಂಪೂರ್ಣವಾಗಿ ನಿಮ್ಮನ್ನು ನೀವು ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ದೀರಾ ಅಂತ ಗೊತ್ತಾಯಿತು.
ಹೌದು.
ಅದಕ್ಕೆ ನಾವು ನಿಮ್ಮನ್ನು ಹುಡುಕಿಕೊಂಡು ಕೆ ಆರ್ ಪೇಟೆಯಿಂದ ಇಲ್ಲಿವರೆಗೆ ಬಂದಿದ್ದೀವಿ.
ತುಂಬ ಧನ್ಯವಾದಗಳು.
ಹಾಂ, ನಿಮ್ಮ ತೋಟವನ್ನು ನೋಡಿದರೆ ತುಂಬ ಖುಷಿಯಾಗುತ್ತೆ ಸರ್. ಇಲ್ಲಿ ಅನೇಕ ವಿವಿಧ ಬೆಳೆಗಳನ್ನು ಇವರು ಬೆಳೆದು, ಕೇವಲ ಇಲ್ಲಿ ನೋಡ್ತು ನಿಮಗೆ ಕಾಣ್ಬೋದು ತೆಂಗು ಮಾತ್ರ, ಬಟ್ ತೆಂಗು ಅಷ್ಟೇ ಅಲ್ಲ, ಇಲ್ಲಿ ವಿವಿಧ ಹಾಂ ವಿವಿಧ ಬೆಳೆಗಳನ್ನು ಇವರು ಬೆಳೆದಿದ್ದಾರೆ.
ಕೆಳಗಡೆ ಕೆಳಗಡೆ ಎಲ್ಲ ಹೋಗುತ್ತೆ
ಅವನ್ನೆಲ್ಲವನ್ನ ನಾವು ನೋಡೋಣ, ಅವರಿಂದ ಮಾಹಿತಿಯನ್ನು ನಾವು ಪಡೆದುಕೊಳ್ಳೋಣ. ಸರ್, ನೀವು ಈ ಭೂಮಿ ಮೊದಲು ಹೇಗಿತ್ತು, ಈಗ ಇಷ್ಟೊಂದು ಸುಂದರವಾಗಿದೆ. ನೀವು ತಗೊಂಡಾಗ ಹೀಗೆ ಇತ್ತ ಅಥವಾ ಇದನ್ನು ನೀವು ಖಾಲಿ ಜಮೀನನ್ನು ತೆಗೆದುಕೊಂಡು ಅಭಿವೃದ್ಧಿ ಮಾಡಿದ್ದೀರಾ?
ಸರ್. ಇದು ಒಂದು ಬರಡು ಭೂಮಿ.
ಬರಡು ಭೂಮಿ ಇತ್ತು.
ಬರಡು ಭೂಮಿ ಇತ್ತು. ಎಲ್ಲ ಭೂತಾಳೆ ಮತ್ತು ಈ ಲಂಟಾನ ಗಿಡಗಳೆಲ್ಲ ಬೆಳ್ಕೊಂಡು ಇಲ್ಲಿ ಒಳಗಡೆ ಬರೋದಕ್ಕೆ ಸಾಧ್ಯವೇ ಆಗ್ತಿರ್ಲಿಲ್ಲ, ಆ ಮಟ್ಟಕ್ಕಿತ್ತು.
ಹಾಂ
ಮೊದಲು ಈಗ ನಾನು ನಿಂತಿರೋ ಸ್ಥಳದಲ್ಲಿ ಒಂದು ಎರಡು ಎಕರೆ ಜಮೀನು ತೊಗೊಂಡೆ.
ಹಾಂ
ಸರ್ಕಾರದಿಂದ ನಿವೃತ್ತಿ ಆಗದ ಒಂದು ಮೂರು ನಾಲ್ಕು ವರ್ಷ ಅಂತ ಅನ್ನೋಕ್ಕೆ ಮುಂಚೆ.
ಹಾಂ
ಆಮೇಲೆ ಕ್ರಮೇಣ ಒಟ್ಟು ಪೂರ್ತಿ ಸುಮಾರು ಏಳು ಎಕರೆಯಷ್ಟು ಜಮೀನನ್ನು ನಾನು ತಗೊಂಡು ಅಭಿವೃದ್ಧಿ ಮಾಡಿ, ಇದು ಎಲ್ಲಿ ಬಂದರೆ ಇಲ್ಲಿ ಒಂದು ಗಿಡಗಳು ಕಾಣ್ತಿರ್ಲಿಲ್ಲ, ಒಂದು ಬಿಸಿಲಿಗೆ ನೆರಳು ಕಾ ಹುಡುಕ ಹುಡುಕೊಂಡು ಹೋಗುವಂಥ ಸನ್ನಿವೇಶ ಇತ್ತು ಆ ಕಾಲದಲ್ಲಿ.
ಓ
ಯಾವುದೇ ಮರ ಗಿಡ ಆಗಲಿ ಬರೀ ಉಣ್ಣಿಗೆಡ್ಡೆಗಳು ಮತ್ತು ಈ ಭೂತಾಳೆ ಇವೆಲ್ಲ ಇದಾಗಿ ಇದು ಬೆಳ್ಕೊಂಡಿತ್ತು. ಅದನ್ನು ತಗೊಂಡು ಅಭಿವೃದ್ಧಿ ಮಾಡಿ ಇದರಲ್ಲಿ ಅದಕ್ಕೆ ಈ ತೆಂಗು, ಅಡಿಕೆ, ಕೋಕೋ, ಮೆಣಸು, ಕಾಫಿ ಇವೆಲ್ಲ ಬೆಳೆಯೋದಕ್ಕೆ ಮುಂಚೆ ನಾನು ಕಬ್ಬು ಬೆಳೆದಿದ್ದೀನಿ. ಕಬ್ಬು ಎರಡು ಎಕರೆಗೆ ಇನ್ನೂರು ಟನ್ ಕಬ್ಬು ಬೆಳೆದಿದ್ದೀನಿ ನಾನು.
ಎರಡು ಎಕರೆಗೆ ಇನ್ನೂರು ಟನ್ ಕಬ್ಬು ಬೆಳೆದಿದ್ದೀರಾ?
ಎರಡು ಎಕರೆ ಇನ್ನೂರು ಟನ್ ಕಬ್ಬು ಬೆಳೆದಿದ್ದೀನಿ. ಆಮೇಲೆ ಬಾಳೆ, ಸಾಕಷ್ಟು ಬಾಳೆ ಬೆಳೆದಿದ್ದೀನಿ. ಮತ್ತು ಬೂದುಗುಂಬಳಕಾಯಿ ಒಳ್ಳೆ ಸುಮಾರು ಇಪ್ಪತ್ತೈದು ಕೆ ಜಿ ಬರುವಂಥ ಬೂದುಗುಂಬಳಕಾಯಿನೂ ನಾನು ಬೆಳೆದಿದ್ದೀನಿ ಇಲ್ಲಿ.
ಹಾ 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 ಹಾ
ಅದಾದಮೇಲೆ ಇಲ್ಲಿ ಈಗ ಅಡಿಕೆ, ತೆಂಗು ಮತ್ತು ಉಪ ಬೆಳೆಗಳಾದ ಮೆಣಸು, ಕೋಕೋ, ಇವು ಸ್ವಲ್ಪ ಮನೆಗಾಗುವಷ್ಟು ಕಾಫಿ ಈ ಈ ಮಟ್ಟಕ್ಕೆ ಬಂದು ನಿಂತಿದ್ದೀವಿ.
ಹಾ ಹಾ ಈ ಬೆಳೆದಲ್ಲಿ ಈ ಜ ಭೂಮಿಗೆ ಕೋಕೋ ಬೆಳಿಬಹುದಾ?
ವೀಳ್ಯದೆಲೆನೂ ಇದೆ. ಖಂಡಿತವಾಗಿ ತುಂಬ ಚೆನ್ನಾಗಿ ಬರುತ್ತೆ ಸರ್, ತುಂಬ ಚೆನ್ನಾಗಿ ಬರುತ್ತೆ.
ತುಂಬಾ ಚೆನ್ನಾಗಿ ಬರುತ್ತೆ.
ಮೆಣಸು ತುಂಬ ಚೆನ್ನಾಗಿ ಬರುತ್ತೆ.
ಹಾ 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 ಹಾ
ನಿಮಗೆ ಅಲ್ಲಿ ಮೆಣಸು ಫಲ ಇರೋದನ್ನ ಅಲ್ಲಿ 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 ತೋರಿಸ್ತೀನಿ ನಾನು.
ಹಾ ಹಾ ಹಾ
ಅದ್ರ ಫಲ ನೋಡಿ ನೀವು ಎಷ್ಟು ಚೆನ್ನಾಗಿದೆ ಅಂತ ಅಂತಂದರೆ ತುಂಬ ಚೆನ್ನಾಗಿದೆ.
ಹಾ
ಮತ್ತು ಯಾವುದೇ ಒಂದು ಇದು ಹಾಕಿದ್ರೆ ಅದು ತಕ್ಷಣ ಬೆಳ್ಕೊಳ್ಳುತ್ತೆ, ಅದು ಚಿಗುರ್ಕೊಂಡು ಬೆಳ್ಕೊಳ್ಳುತ್ತೆ, ಬರುತ್ತೆ ಅದು.
ಹಾ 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 ಹಾ
ಮೆಣಸು ಮತ್ತು ಕೋಕೋ ತುಂಬ ಚೆನ್ನಾಗಿ ಬರುತ್ತೆ ಸರ್ ಇದು.
ಹಾ
ಮತ್ತು ಕೋಕೋ ಬೆಳೆ ಬೇರೆ ಬೆಳೆಗೇನು ಹಾನಿ ಮಾಡಲ್ಲ, ಎಲ್ಲಿಗೆ ಬೇಕಾದರೂ ಅದು ಬೇರೆ ಕಬ್ಬು, ತೆಂಗು, ಅಡಿಕೆಗಾಗಲಿ ಹಾನಿ ಮಾಡಲ್ಲ.
ಮಾಡಲ್ಲ. ಹಾ ಹಾ ಹಾ
ಇಲ್ಲಿ ಒಂದು ನಾನು ತಪ್ಪೇನು ಮಾಡಿದ್ದೀನಿ ಅಂದರೆ ಸ್ವಲ್ಪ ತ್ಯಾಗದ ಮರಗಳು ಜಾಸ್ತಿ ಇದೆ, ಅದರ ಪಕ್ಕದಲ್ಲಿ ತೆಂಗಿರೋದ್ರಿಂದ ಆ ತೆಂಗು ಸ್ವಲ್ಪ ಫಲ ಕಡಿಮೆ, ಆ ತ್ಯಾಗದ ಮರದ ಪಕ್ಕ ಇರೋ ಒಂದು ಒಂದು ಹೊತ್ತು ತಗೊಂಡೇ ಬಿಡುತ್ತೆ ಅದು.
ಹಾ ಹಾ ತ್ಯಾಗ ಮರ ಅದೇ ಒಂದು ಒಂದರದ್ದು ಒಂದು ತಗೊಂಡು ಬಿಡುತ್ತೆ ಅದು. ಹಾ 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 ಈಗ ಸರ್ ನೀವು ವಿಶೇಷವಾಗಿ ಇಲ್ಲಿ ಗಮನಿಸಿದ್ರೆ ಎಲ್ಲಿಯೂ ನೀವು ಈ ಸೋಗನ್ನ ಜನ ಏನ್ ಮಾಡ್ತಾರಂತ ಹೇಳಿದ್ರೆ ಅದನ್ನ ಸುಡ್ತಾರೆ, ಆ ಗರಿಗಳನ್ನ, ಒಣಗಿದ ಗರಿಗಳನ್ನ. ಬಟ್ ನಿಮ್ಮಲ್ಲಿ ನೋಡಿದ್ರೆ ಅವುಗಳನ್ನ ಅಲ್ಲೇ ಗೊಬ್ಬರವಾಗಿ ನಿರ್ಮಾಣ ಮಾಡ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ನೀವು ಏನ್ ಹೇಳಿಕೆ ಪಡ್ತೀರಾ ಈಗ ರೈತರಿಗೆ?
ಸರ್, ಇಲ್ಲಿ ನಾನು ಜಮೀನು ತಗೊಂಡ್ಮೇಲೆ ಕಬ್ಬು ಮತ್ತು ಬಾಳೆ ಬೆಳೆಯುವಾಗ ಹೊರತು ಅದು ಬಿಟ್ಟು ಇಲ್ಲಿವರೆಗೆ ನಾನು ಯಾವುದೇ ಕೆಮಿಕಲ್ ಫರ್ಟಿಲೈಸರ್ಸ್ನ ಉಪಯೋಗಿಸಿಲ್ಲ, ಆರ್ಗ್ಯಾನಿಕ್ಕು.
ಹಾ ಸರ್, ಓ ಫುಲ್ಲಿ ಆರ್ಗ್ಯಾನಿಕ್ ಇದು. ಹಾ ಹಾ
ಮತ್ತು ಯಾವುದೇ ತರಗ ಇದ್ದಿದ್ರೂ ಗಿಡದ ಬುಡಕ್ಕೆ ಹಾಕ್ತೀನಿ ವಿನಃ ಅದು ಒಂದು ನಾವೊಂದು ಬೆಂಕಿ ಸೋಗ್ಸಲ್ಲ ನಮ್ಮ ತೋಟದಲ್ಲಿ, ಯಾವುದೇ ಇದಕ್ಕೂ ಬೆಂಕಿ ಸೋಗ್ಸಲ್ಲ.
ಹಾ ಹಾ
ಮತ್ತು ಹನಿ ನೀರಾವರಿ ಮಾಡಿಬಿಟ್ಟಿದ್ದೀವಿ, ಭೂಮಿ ಒಳಗಡೆ ಪೈಪ್ ತಗೊಂಡು ಹನಿ ನೀರಾವರಿ ಮಾಡಿದ್ದೀವಿ.
ಹಾ
ಪ್ರತಿ ಗಿಡಕ್ಕೂ ಹನಿ ನೀರಾವರಿ ಇರೋದ್ರಿಂದ ಇಲ್ಲಿ ಆಳುಗಳ ನಿರ್ವಹಣೆ ಏನು ಏನು ತೊಂದರೆ ಇಲ್ಲ.
ಹಾ ಹಾ
ನಾನು ಈ ನಾಲ್ಕೈದು ವರ್ಷದಿಂದ ನಾನೊಬ್ಬನೇ ಯಾವುದೇ ಆಳುಗಳಿಲ್ದೇ ನಾನೊಬ್ಬನೇ ಮೇಂಟೈನ್ ಮಾಡ್ಕೊಬರ್ತಿದ್ದೀನಿ ಏಳು ಎಕರೆ ತೋಟನು.
ಹಾ ಹಾ ಅದು ನೀವು ಮೈಸೂರಿಂದ ಬಂದು ಈ ಕೃಷಿಯನ್ನ ಮಾಡ್ತೀರಾ ಅಂತ ನಾನು ಕೇಳ್ಕೊಂಡೆ.
ಹ್ಞೂ, ಹೌದು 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 ಹೌದು
ಸೊ ಏನ್ ಅನ್ಸುತ್ತೆ ಸರ್?
ಸರ್, ನಮಗೆ ತುಂಬ ಸಂತೋಷ ಆಗುತ್ತೆ. ನನಗೆ ಭಾಳ ಹ್ಯಾಪಿನೆಸ್ ಅಂತ ಅಂದರೆ ನಮ್ಮ ತೋಟಕ್ಕೆ ಬರದೇ ಇದ್ದರೆ ಏನೋ ಕಳ್ಕೊಂಡಾಗುತ್ತೆ.
ಹಾ ಹಾ
ನಾವು ಒಂದು ದಿವಸ ಮೈಸೂರಲ್ಲಿ ಉಳ್ಕೊಳ್ಳೋಕ್ಕೆ ಆಗೋದಿಲ್ಲ, ನಮ್ಗೆ ಅಷ್ಟರ ಮಟ್ಟಿಗೆ ತೊಡಗಿಸ್ಕೊಂಡಿದ್ದೀವಿ. ಮತ್ತು ನಮ್ಗೆ ಯಾವುದೇ ಬೇಸರ ಇಲ್ಲ ಇದರಲ್ಲಿ.
ಹಾ ಹಾ
ನಮಗೆ ತುಂಬ ತೃಪ್ತಿಯಿಂದ ವ್ಯವಸಾಯ ಮಾಡ್ತೀವಿ. ತುಂಬ ನಮಗೆ ಭೂಮಿ ಭೂಮಿ ಹಾಗೇನೆ ನಮಗೆ ರಿಟರ್ನ್ಸು ಸಾಕಷ್ಟು ಬರ್ತದೆ, ತೊಂದರೆ ಏನಿಲ್ಲ, ಚೆನ್ನಾಗಿದೆ.
ಬರುತ್ತೆ. ಹಾ ವೀಕ್ಷಕರೇ ನೋಡ್ಬೋದು, ಇವರು ಪ್ರತಿದಿನ ಮೈಸೂರಿಂದ ಅಕ್ಕಿ ಹೆಬ್ಬಾಳ್ಗೆ ಎಷ್ಟು ಕಿಲೋಮೀಟರ್ ಸರ್ ಅದು?
ಐವತ್ತು ಅರವತ್ತು ಕಿಲೋಮೀಟ್ರ್ ಆಗುತ್ತೆ.
ಪ್ರತಿದಿನ ಅರವತ್ತು ಕಿಲೋಮೀಟರ್ ಈ ಹಿರಿಯ ಜೀವ ಅಲ್ಲಿಂದ ರೈಲು ಮುಖಾಂತರ ಬಂದು ಈ ಜಮೀನಿನಲ್ಲಿ ತಮಗಾದಷ್ಟು ಕೆಲಸವನ್ನ ಮಾಡಿ ಎಲ್ಲರಿಗೂ ಮಾರ್ಗದರ್ಶಕರಾಗಿದ್ದಾರೆ. ಸೊ ಅದಕ್ಕೆ ಇವರು ಯಾರೇ ರೈತರು ಅವರು ಹಾಕುವ ಬಟ್ಟೆಗಳಿಂದ ನಾವು ಅವರನ್ನು ಅಳಿಬಾರ್ದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇವರನ್ನು ನೋಡಿದ್ರೆ ಇವರು ಒಬ್ಬ ಹಿರಿಯ ಅಧಿಕಾರಿ ಅನ್ಸೋದೇ ಇಲ್ಲ. ಆದ್ರೂ ಇಲ್ಲಿ ಕೃಷಿಯಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡು ಖುಷಿಯನ್ನ ಕಾಣ್ತಕ್ಕಂಥ ಒಬ್ಬ ಪ್ರಗತಿಪರ ರೈತರಲ್ಲಿ ಸ್ಥಾಲ ರೈತರ ಸಾಲಿನಲ್ಲಿ ಇವರು ನಿಲ್ತಾರೆ. ಸೊ ಯುವಕರಿಗೆ ಇವರು ಮಾರ್ಗದರ್ಶಕರು. ಇವರನ್ನ ನೋಡಿ ನಾವು ಆ, ಮುಂದೆ ಹೋಗಬೇಕು. ಸರ್, ಮುಂದಿನ ದಿನಮಾನಗಳಲ್ಲಿ ಕೃಷಿಯನ್ನ ನಾವು ಎಲ್ಲಿ ಕಾಣ್ಬೋದು? ಇದಕ್ಕೇನಾದ್ರೂ ಒಂದು ಆ, ಬೆಲೆ ಇದೆಯಾ, ಅಥವಾ ಇದು ಮುಂದುವರಿಯುತ್ತಾ, ಅಥವಾ ಕೃಷಿ ಏನಾದ್ರೂ ಅಪಾಯದ ಅಂಚಿನಲ್ಲಿ ಇದೆಯಾ ಅನ್ಸುತ್ತಾ ನಿಮ್ಗೆ ಸರ್?
ಖಂಡಿತವಾಗಿ ಈ ಇವತ್ತಿನ ಸನ್ನಿವೇಶದಲ್ಲಿ ಅಪಾಯದ ಅಂಚಿನಲ್ಲಿದೆ. ಯಾಕೆಂದರೆ ಈಗಿನ ಜನರೇಷನ್ನು ಯಾರೂ ಕೃಷಿಗಳೇ ತೊಡಗಿಸ್ಕೋತಾ ಇಲ್ಲ. ಆದರೆ ಇನ್ನು ಸ್ವಲ್ಪ ಕೆಲವೇ ದಿನಗಳಲ್ಲಿ ಮುಂದಿನ ಬ ಕೆಲವೇ ದಿನಗಳಲ್ಲಿ ಅದರ ಮಹತ್ವ ಎಲ್ಲರಿಗೂ ಗೊತ್ತಾಗ್ತದೆ. ಎಲ್ಲರಿಗೂ ತೊಡಗಿಸ್ ತೊಡಗಿಸ್ಕೊಳ್ಬೇಕಾದ ಅನಿವಾರ್ಯತೆ ಬಂದೇ ಬರುತ್ತೆ. ಮತ್ತು ಎರಡನೇದಾಗಿ ನಾನು ಹೇಳೋದೆಂತ ಅಂದರೆ, ಯಾವುದೇ ಕೃಷಿ ರೈತ
ಬನ್ನಿ ಸರ್. ಬನ್ನಿ.
ರಾಸಾಯನಿಕ ಗೊಬ್ಬರಗಳನ್ನು ಉಪಯೋಗಿಸಲೇಬಾರ್ದು.
ಹಾ ಹಾ
ಯಾಕೆ ಅಂತ ಅಂದರೆ, ನಾನು ನೀವು ಈಗ ಕಮರ್ಷಿಯಲ್ ಕ್ರಾಪ್ಸ್ ಅಂದರೆ ಕಾಫಿ ಆಗ್ಬೋದು, ಮೆಣಸು ಆಗ್ಬೋದು, ಇವಕ್ಕೆ ಆಗದೆ ಅವಕ್ಕೆ ಆದ್ರೂ ಸಹ ನಾವು ಕೆಮಿಕಲ್ ಫರ್ಟಿಲೈಸರ್ಸ್ ನಾನು ಉಪ ಉಪಯೋಗಿಸೋದೇ ಇಲ್ಲ. ಯಾವುದೇ ಗರಿಗಳಿರಲಿ ಭೂಮಿ ಒಳಗಡೆ ಹಾಕ್ತೀವಿ. ಈಗ ನಮ್ಮದು ಸುಮಾರು ಒಂದೂವರೆ ಸಾವಿರ ಅಡಿಕೆ ಇದೆ. ನನಗೆ ಈ ವರ್ಷ ಸುಮಾರು ನೂರ ಎಂಬತ್ತು ಕ್ವಿಂಟಾಲ್ ಅಡಿಕೆ ಬೆಳೆದಿದ್ದೀನಿ ನಾನು.
ಹ್ಮ್ ಹ್ಮ್
ಯಾವುದೇ ಒಂದು ಬರೀ ಬೇವಿನ ಹಿಂಡಿ ಒಂದು ಉಪಯೋಗಿಸ್ತೀನಿ, ಬೇವಿನ ಹಿಂಡಿ ಒಂದು ಸಾಕಷ್ಟು ಉಪಯೋಗಿಸ್ತೀನಿ.
ಬೇವಿನ ಹಿಂಡಿ ಅಷ್ಟೇ.
ಅದು ಬಿಟ್ಟರೆ ಇನ್ಯಾವುದೇ ಗೊಬ್ಬರವನ್ನು ನಾನು ಉಪಯೋಗಿಸಲ್ಲ ಸರ್ ನಮ್ಮ ಜಮೀನಿನಲ್ಲಿ.
ಹ್ಮ್ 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 ಹ್ಮ್.
ಹ್ಞೂ
ಈಗ ಉತ್ತರ ಕರ್ನಾಟಕ, ನಾನು ಉತ್ತರ ಕರ್ನಾಟಕದನ್ನಾಗಿರೋದ್ರಿಂದ ನಮಗೊಂದು ಸಮಸ್ಯೆ ಕಾಡುತ್ತೆ. ನಾನು ಕೇಳ್ತಾರೆ ಆಗಾಗ, ಬರೇ ತೆಂಗಿನ ಮರ ಇರುತ್ತೆ ಆ ಕಡೆ, ಅವ್ರು ಹೇಗೆ ಜೀವನ ನಡೆಸ್ತಾರೆ, ಅದು ವರ್ಕೌಟ್ ಆಗುತ್ತಾ ಅವ್ರಿಗೆ? ಇದ್ರ ಬಗ್ಗೆ ನಾನು ಕೇಳೋದಾದ್ರೆ, ಒಂದು ಮರ ವರ್ಷಕ್ಕೆ ಎಷ್ಟು ಫಲ ಬಿಡುತ್ತೆ, ಬಿಟ್ರೆ ಒಳ್ಳೇದು?
ತೆಂಗು ಎಲ್ಲ ಒಂದು ತೋಟದಲ್ಲಿ ಎಲ್ಲ ಮರಗಳು ಯೂನಿಫಾರ್ಮಿಗೆ ಫಲ ಬರೋದಿಲ್ಲ.
ಹಾ ಹಾ
ಆದರೂ ನಾವು ಸಾಮಾನ್ಯವಾದ ವ್ಯವಸಾಯ ಮಾಡ್ಕೊಂಡು ಬಂದ್ರೂ ಒಂದು ಮರ ಒಂದು ವರ್ಷಕ್ಕೆ ನೂರೈವತ್ತರಿಂದ ಇನ್ನೂರು ಮರಕ್ಕೇನು ಮೋಸ ಇಲ್ಲ, ಅಷ್ಟು ಫಲ ಬಂದೇ ಬರ್ತದೆ.
ಹಾ ಹಾ ಇನ್ನೂರು ಕಾಯಿ.
ಮತ್ತು ಬರ್ತದೆ.
ಹಾ
ಮತ್ತು ಈಗ ಏನಾಗಿದೆ ಅಂತ ಅಂದರೆ, ಈ ಒಂದು ವರ್ಷದಿಂದ ತೆಂಗಿಗೆ ಸಾಕಷ್ಟು ನಾವು ನಿರೀಕ್ಷೆ ಮಾಡಿದಷ್ಟು ಬೆಲೆ ಸಿಗ್ತಿಲ್ಲ.
ಹಾ ಹಾ
ಮತ್ತು ನಿರ್ವಹಣೆನೂ, ತೆಂಗಿನ ನಿರ್ವಹಣೆನೂ ತುಂಬ ಕಷ್ಟ ಆಗ್ತಿದೆ. ಮತ್ತು ಕೊಬ್ಬರಿ ಹಾಕೋಣ ಅಂತಂದರೆ ಕೊಬ್ಬರಿ <laughs> ತುಂಬ ಅದು ಆದ್ದರಿಂದ
ರೈತರು ಯಾವಾಗ ಜಾಸ್ತಿ ಬೆಳೀತಾರೋ ಆಟೋಮೆಟಿಕ್ಕು ಮಧ್ಯವರ್ತಿಗಳಿಂದ ಅದು ಕಡಿಮೆ ಆಗೇ ಆಗುತ್ತೆ.
ನೀವು ನೋಡ್ತಿದ್ದೀರಿ, ಇಲ್ಲಿ ನಾವು ತೆಂಗಿನ ಕಾಯಿ ಮೊಟ್ಟೆ ಇದೆ ಅಲ್ಲಿ, ಅದು ತಗೊಳ್ಳೋರೇ ಇಲ್ಲ. ಆ ಕಾರಣದಿಂದ ನಾವು ಬೇರೆ ಬೇರೆ ಮಾರ್ಗ ಹುಡುಕಬೇಕಾಗ್ತದೆ.
ಹಾಂ ಹಾಂ ಹಾಂ
ಎಳ್ನೀರು ಕೊಡಬೇಕಾಗಂಥ ಸನ್ನಿವೇಶ ಬರ್ತದೆ, ಕಾಯಿ ಮಾರ್ಬೇಕು ಕೊಡುವಂಥ ಸನ್ನಿವೇಶ.
ಹಾಂ
ಇಲ್ಲಿವರೆಗೂ ನಾವು ಕಾಯಿ ಎಳ್ನೀರು ಕೊಡಲೇ ಕೊಡಲೇ ಇಲ್ಲ. ಈಗ ಅನಿವಾರ್ಯತೆ, ಈಗ ಲೇಬರ್ ಪ್ರಾಬ್ಲಮ್ಮು ಮತ್ತು ಈ ನಿರ್ವಹಣೆ ಇವೆಲ್ಲ ಕಾರಣದಿಂದ ಎಳ್ನೀರು ಕೊಡುವಂಥ ಸನ್ನಿವೇಶ ಬಂದಿದೆ ನಮಗೆ.
ಹಾಂ ಎಳ್ನೀರು. ಹ್ಞೂ ವೀಕ್ಷಕರೇ, ಈ ಮಂಡ್ಯ, ಹಾಸನ್ ಮತ್ತು ಮೈಸೂರಂಥ ಜಿಲ್ಲೆಗಳಲ್ಲಿ ಮುಖ್ಯವಾದ ಬೆಳೆ ಅಂದರೆ ತೆಂಗು. ದೇಶಾದ್ಯಂತ ಎಳೆನೀರು ರಫ್ತು ಆಗೋದು ಈ ಜಿಲ್ಲೆಗಳಿಂದನೇ. ಅದೇ ರೀತಿ ವಿದೇಶಗಳಿಗೆ ಸಹಿತ ಇಲ್ಲಿನ ಎಳೆನೀರು ರಫ್ತು ಆಗುತ್ತೆ. ಇದಕ್ಕೆ ಮುಖ್ಯ ಕಾರಣ ಇಲ್ಲಿಯ ಈ ಮಣ್ಣಿನ ಗುಣ ಹಾಗೂ ಕಾವೇರಿ ಮತ್ತು ಹೇಮಾವತಿ ನದಿಗಳ ನೀರು ಅಂತ ಹೇಳ್ಬೋದು. ಅದಕ್ಕಾಗಿ ವೀಕ್ಷಕರೇ, ಇಲ್ಲಿ ನೋಡ್ಬೋದು ಎಷ್ಟೊಂದು ಉತ್ಕೃಷ್ಟ ಮಟ್ಟದ ಈ ತೆಂಗಿನ ತೋಟವನ್ನು ಬರಡು ಭೂಮಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಸೊ ಇವರಿಗೆ ನಮ್ಮ ಒಂದು ಈ ರೈತರ ಪರವಾಗಿ ಈ ಹಿರಿಯ ಜೀವಿಗೆ ಮತ್ತು ಹಿರಿಯ ಅಧಿಕಾರಿಗೆ ಒಂದು ಧನ್ಯವಾದವನ್ನು ಸಮರ್ಪಿಸಲೇಬೇಕು. ವೀಕ್ಷಕರೇ, ಇಲ್ಲಿ ಇವರು ಇವರ ತೋಟದಲ್ಲಿ ಕೇವಲ ತೆಂಗು, ಅಡಿಕೆ ಅಷ್ಟೇ ಅಲ್ಲದೆ ಯಾಲಕ್ಕಿ ಬೆಳೆಯುವ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಅದು ಯಶಸ್ವಿಯಾಗಿದೆ ಇವರಿಗೆ. ಸೊ ಇಲ್ಲಿ ತಾವು ನೋಡ್ಬೋದು, ಬಹಳಷ್ಟು ಜನರಿಗೆ ಯಾಲಕ್ಕಿ ಗಿಡ ಹೇಗಿರುತ್ತೆ ಅನ್ನೋದು ನನಗಂತೂ ಗೊತ್ತಿರಲಿಲ್ಲ. ಸೊ ಇಲ್ಲಿ ಗಮನಿಸ್ಬೋದು, ಯಾಲಕ್ಕಿ ಸಹಿತ ಇಲ್ಲಿ ಬಿಡ್ತಾ ಇದೆ. ಸೊ
ನೋಡಿ ಇಲ್ಲೆಲ್ಲ ಬರುತ್ತೆ ಸುತ್ತ ಎಲ್ಲ ನೋಡಿ, ಇಲ್ಲೆಲ್ಲ ಬರುತ್ತೆ ನೋಡಿ, ಇಲ್ಲೆಲ್ಲ ಇದೆ.
ಹಾ
ನೋಡಿ
ಯಾಲಕ್ಕಿ, ಕೋಕೋ, ಅಡಿಕೆ, ಮೆಣಸು, ಬಾಳೆ, ವೀಳ್ಯದೆಲೆ.
ವೀಳ್ಯದೆಲೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಜಾಸ್ತಿ ಇದೆ ನೋಡಿ,
ಹಾ ಇಲ್ಲಿ ಗಮನಿಸ್ಬೋದು ನೀವು ಇಲ್ಲಿ ಯಾಲಕ್ಕಿ.
ಈ ರೀತಿ ಬರುತ್ತೆ. ನಾನು ಏನು ಸ್ವಲ್ಪ ಬಲಿಯೋಣ ಬಲಿಯವರೆಗೆ ಬಿಡೋಣ ಅಂದರೆ ಅದು ಏನೋ ತಿನ್ಕೊಂಡ್ಬಿಡ್ತದೆ ಅದು.
ಹಾ ಹಾ
ಹೌದು ನೋಡಿ, ಈ ಇವ್ಯಾವ ನಾವು ಹಬ್ಬಿಸ್ತೇವೆ ಅಲ್ಲ, ಆ ಪಕ್ಕದ ಗಿಡದಿಂದ ಬಂದು ಹಬ್ಕೊಂಡಿರೋ ಮೆಣಸು.
ಹಾ ಮೆಣಸು.
ಏಲಕ್ಕಿ ಫಲ ನೋಡಿದ್ದೀರಾ ನೀವು ಏನಾರ? ಏಲಕ್ಕಿ ಫಲ ಬಿಡೋದು ನೋಡಿದ್ದೀರಾ ಅಂದೆ. ಹಾಂ, ಅದೇ ಬುಡ ಬುಡದಲ್ಲಿ ಬರೋದು ಇದು. ಇದಕ್ಕೇನಂದ್ರೆ ಸದಾ ಶೀತ ಇರಬೇಕು, ಜಾಸ್ತಿ ತೇವ ಆಗಬಾರ್ದು ಅಷ್ಟೇ.
ಹಾ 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 ನೆರಳಲ್ಲಿ ಬರೋ ಸರ್, ನೆರಳು ಬೇಕಾ ಇದಕ್ಕೆ ಜಾಸ್ತಿ?
ಹಾಂ, ಬಿಸಿಲು ನೆರಳು ಇರಬೇಕು, ವೆಟ್ಟಿರ್ಬೇಕು ಯಾವಾಗಲೂ ಇದು.
ಹಾಂ
ಹಾಂ, ಹಣ್ಣು ಕೋಕೋ ಕೋಕೋ ಸುಮಾರು ಎರಡೂವರೆ ಕ್ವಿಂಟಲ್ ಆಯಿತು, ಕಳಸಾಯ್ತು ಇದು.
ವೀಕ್ಷಕರೇ,
ಈಗೆಲ್ಲ ಬರ್ತದೆ ನೋಡಿ ಇಲ್ಲಿ
ಈಗ ವೀಕ್ಷಕರೇ, ಕೋಕೋ ಬೆಳೆ ಅಥವಾ ಅದರ ಗಿಡ ಹೇಗಿರುತ್ತೆ ಅನ್ನೋದನ್ನ ನೋಡೋದಾದ್ರೆ ನೋಡಿ, ಎಷ್ಟೊಂದು ದೊಡ್ಡದು ಮಟ್ಟದಲ್ಲಿ ಇದು ಬೆಳೆಯುತ್ತೆ ಮರ.
ನೋಡಿ, ಫಲ ನೋಡಿ
ಮತ್ತು ಇದರ ಕಾಯಿಯನ್ನು ನೋಡೋದಾದ್ರೆ ನೋಡಿ, ಈಗ ಫಲ ಈಗ ಶುರುವಾಗಿದೆ ಅಂತೆ.
ಈಗ ಫಲ ಶುರು ಆಗ್ತಾ ಇದೆ.
ಇಲ್ಲಿ ಗಮನಿಸ್ಬೋದು, ಕೋಕೋ ಬೆಳೆ ಇದು.
ಎಲ್ಲ ಬೆಳ್ಕೊಂಬಿಟ್ಟು ಎಲ್ಲ ಕಟ್ ಮಾಡಾಕಿ
ನೋಡಿ, ಎಷ್ಟೊಂದು ಉತ್ಕೃಷ್ಟ ಮಟ್ಟದ ಆರ್ಗ್ಯಾನಿಕ್, ಪ್ಯೂರ್ ಆರ್ಗ್ಯಾನಿಕ್,
ಅದೆಲ್ಲ ಇದು ಕೆಂಬೂಟ ತಿಂದಿರೋದು
ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರಗಳನ್ನು ಇವರು ತಮ್ಮ ತೋಟಕ್ಕೆ
ನೋಡಿ, ತಿಂದ್ಬಿಟ್ಟು ನಮ್ಗೆ ಅದೇ ಅರ್ಧ ನೋಡಿ ತೋರಿಸ್ತೀನಿ ಬೀಜಗಳು. ಚೆಕ್ ಮಾಡ್ಬಿಡ್ತಾರೆ ತಿಂದು.
ಹಾಕೋದಿಲ್ಲ. ಇದು ಸರ್ ಕೋಕೋ ಬೀಜ ನೀವು ಇಲ್ಲಿ ಮಾರಾಟ ಮಾಡ್ತೀರಾ ಅಥವಾ ಇಲ್ಲೇ ಬಂದು ತಗೊಂಡು ಹೋಗ್ತಾರೆ?
ಅದು ಹಾಂ ಅದು ಪುತ್ತೂರಿಗೆ ಕೊರಿಯರ್ ಮಾಡಿಬಿಡ್ತೀವಿ ಸರ್, ಕಳ್ಸ್ ಕಳ್ಸ್ಕೊಡ್ತೀವಿ.
ಈಗ ಪ್ರಸ್ತುತ ರೇಟ್ ಏನಿದೆ ಸರ್ ಅದ್ರದ್ದು?
ಈ ಸಲ ಭಾಳ ಎಷ್ಟು ರೇಟ್? ಕೆ ಜಿ ಇನ್ನೂರ ಎಂಬತ್ತು ರೂಪಾಯಿ ಇತ್ತು ಸರ್.
ಕೆ ಜಿ ಇನ್ನೂರ ಎಂಬತ್ತು.
ಹ್ಞೂ ಈ ಸಲ ಒಂದು ಎರಡೂವರೆ ಕ್ವಿಂಟಲ್ ಆಗಿತ್ತು ನಮ್ಮದು ಈ ಸಲ.
ಹಾಂ, ಎರಡೂವರೆ ಕ್ವಿಂಟಲ್. ಸುಮ್ಮನೆ ಹಂಗೆ ಬಂದದ್ದು ಅದು, ನೀವೇನು ಅದ್ರ ಬಗ್ಗೆ ಬೆಳೆಸ್ಬೇಕಂತ ಬೆಳೆದಿಲ್ಲ.
ಹೌದು, ಇಲ್ಲ ಏನಿಲ್ಲ, ಇದಕ್ಕೇನು ನಾನೇನು ಗೊಬ್ಬರನೂ ಏನು ಹಾಕಲ್ಲ ಅದು, ಯಾವ ಗೊಬ್ಬರನೂ ಏನು ಹಾಕಲ್ಲ.
ಹಾಂ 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 ಕೇವಲ ನೀರು ಹಾಂ ಮೇನ್ ಮುಖ್ಯವಾಗಿ.
ನೀರು ನೀರೇ ಬಿದ್ದರೆ ಇದೆ, ಇದು ಜಾಸ್ತಿ ಇದ್ದಿದ್ರೆ ಎತ್ಬಿಟ್ಟು ಇಲ್ಲಿಗೆ ಹಾಕ್ಸ್ಕೊತೀನಿ ನಾನು ಅಡಿಕೆ ತೆಂಗಿಗೆ.
ಹಾಂ ಹಾಂ
ಇದನ್ನು ಎಣ್ಣೆ ಕೈ ಮಾಡ್ಕೊಂಬಿಟ್ಟು ಅಡಿಕೆ ತೆಂಗಿಗೆ ಹಾಕ್ಸ್ಕೊತೀನಿ. ಬಟ್ ನಾ ಯಾವ ಗರಿನ ಹಾಗೆ ಬಿಡೋಲ್ಲ, ಇದು ಸ್ವಲ್ಪ ಬಿದ್ದಿರೋನೆಲ್ಲ ನಾವು ಇದು ನೋಡಿ ಇದಕ್ಕೆ ಹಾಕೊಂಡ್ಬಿಡ್ತೀವಿ.
ಹಾಂ ಹಾಂ
ನೋಡಿ, ಯಾವ ಗುಣಿನೂ ನಾವು ಖಾಲಿ ಬಿಟ್ಟು ಖಾಲಿ ಬಿಟ್ಟಿರಲ್ಲ. ನೋಡಿ, ಆ ಬಿಟ್ಟಿರೋ ಸಸಿಗಳು, ಕೋಕೋ ಸಸಿಗಳು ಇದು ತಗೊಂಡೋಗಿ ನೆಡ್ಬೋದು.
ಹಾಂ ವೀಕ್ಷಕರೇ ನೋಡ್ಬೋದು, ಎಷ್ಟೊಂದು ಫಲವಾದಂತಹ ಫಲವತ್ತಾದಂತಹ ತೋಟ ಇಲ್ಲಿ ತಾವು ಗಮನಿಸ್ಬೋದು.
ನೋಡಿ, ಇದು ಸದಾ ವೆಟ್ ಇರುತ್ತೆ ಸರ್, ಸದಾ ವೆಟ್ ಇರುತ್ತೆ.
ಇದು ಎರಡು ಸಾವಿರದ ಎಂಟರಲ್ಲಿ
ಇಲ್ಲ, ನಾವು ಎರಡು ಸಾವಿರದ ನೆಟ್ಟಿರೋದು ಎರಡು ಸಾವಿರದ ಎಂಟು.
ಎರಡು ಸಾವಿರದ ಎಂಟರಲ್ಲಿ ಅಡಿಕೆ ತೋಟವನ್ನು ಮಾಡಿದ್ದಾರೆ. ಕೇವಲ ಅಡಿಕೆ ತೋಟ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ತೆಂಗಿನ ಮರಗಳು ಸಹಿತ ಇಲ್ಲಿ ಕಾಣ್ಬೋದು. ಸೊ ಕೃಷಿಯನ್ನ ಯಾವುದೇ ಕಾರಣಕ್ಕೆ ನಿರ್ಲಕ್ಷಿಸಬಾರ್ದು ಅನ್ನೋದು ಅವರ ಅಭಿಮತ ಹಾಗೂ ವೈಯಕ್ತಿಕವಾಗಿ ನನ್ನ ಅಭಿಮತ ಸಹಿತ. ಸೊ ನೋಡ್ಬೋದು ಇಲ್ಲಿ ಕೋಕೋ ಅಂತರ್ಬೆಳೆಯಾಗಿ ಇವರು ಬೆಳೆದಿದ್ದಾರೆ ತೆಂಗಿನ ತೋಟ ಮತ್ತು ಅಡಿಕೆ ತೋಟದಲ್ಲಿ. ಸೊ ಇವೆಲ್ಲ ಕೋಕೋ ಮರಗಳು. ಸೊ ಇದರಿಂದನೇ ಸುಮಾರು ಎರಡೂವರೆ ಕ್ವಿಂಟಾಲ್ ಅವರು ಕೋಕೋವನ್ನು ಪ್ರತಿ ವರ್ಷ ಇಲ್ಲಿ ಬೆಳೀತಾರೆ. ಸೊ ನೋಡ್ಬೋದು ಇಲ್ಲಿ ಇದು ಕೋಕೋ ಹಣ್ಣು. ಸೊ ಇದನ್ನ ಅವರು ಬೀಜವನ್ನು ಬೇರ್ಪಡಿಸಿ ಆಮೇಲೆ ಅದನ್ನು ಒಣಗಿಸಿ ಅದನ್ನು ಕೊರಿಯರ್ ಮುಖಾಂತರ ಕಳುಹಿಸುತ್ತಾರೆ. ರೈತ ಬಾಂಧವರೇ, ಇಲ್ಲಿ ಗಮನಿಸಿದರೆ ನೀವು ಅಲ್ಲಲ್ಲಿ ಗರಿಗಳು ಎಲೆಗಳು ಬಿದ್ದಿದ್ದಾವೆ. ಇವರು ಯಾವುದೇ ಕಾರಣಕ್ಕೂ ಬೆಂಕಿಯನ್ನು ಹಾಕಿಲ್ಲ. ಇದರಿಂದ ಒಂದು ಸ್ಪಷ್ಟವಾಗುತ್ತೆ, ಭೂಮಿ ಯಾವತ್ತೂ ತಂಪಾಗಿ ಉಳಿಯುತ್ತೆ. ಯಾಕಂದರೆ ಸೂರ್ಯನ ಬಿಸಿಲು ನೇರವಾಗಿ ಭೂಮಿಗೆ ತಗಲೋದಿಲ್ಲ. ಸೊ ಈ ರೀತಿ ಎಲೆಗಳನ್ನು ಯಾವುದೇ ಕಾರಣಕ್ಕೂ ರೈತ ಬಾಂಧವರು ಬೆಂಕಿ ಹಾಕಿ ಸುಡುವುದನ್ನು ಮಾಡಬಾರ್ದು. ಅದನ್ನು ಅಲ್ಲಿಯೇ ಕರಗಿಸುವ ಪ್ರಯತ್ನವನ್ನು ಮಾಡಬೇಕು.
ನೋಡಿ ಸರ್, ಈ ಗರಿ ಕಿತ್ತಾಕಿದ್ರೆ
ಇಲ್ಲಿ ಇನ್ನೊಂದು ಗಮನಿಸ್ಬೋದು, ಇವರು ಡ್ರಿಪ್ ಇರಿಗೇಷನ್ ಮೂಲಕನೇ ಇವುಗಳಿಗೆಲ್ಲವನ್ನ ನೀರು ಹಾಯಿಸುವ ಒಂದು ಕ್ರಮವನ್ನು ಕೈಗೊಂಡಿದ್ದಾರೆ. ಸೊ ಹೀಗಾಗಿ ಒಂದು ಬಾರಿ ಅವರು ಡ್ರಿಪ್ ಇರಿಗೇಷನ್ ಮಾಡಿರೋದ್ರಿಂದ ಅವರಿಗೆ ನೀರು ಹಾಯಿಸುವ ಒಂದು ಕೂಲಿ ಏನಿದೆ ಅದು ಸಂಪೂರ್ಣವಾಗಿ ನಿರ್ನಾಮವಾಗಿದೆ ಅಂತ ಹೇಳ್ಬೋದು. ಸೊ ಅವರು ಅದರಲ್ಲಿ ಸಹಿತ ಒಂದು ಹಣವನ್ನು ಉಳಿಸ್ಕೊಂಡಿದ್ದಾರೆ. ಸೊ ಈ ರೀತಿ ಆಧುನಿಕ ತಾಂತ್ರಿಕತೆಯನ್ನು ಬಳಸಿಕೊಂಡು ಕೃಷಿಯನ್ನು ಮಾಡಿದ್ದಲ್ಲಿ ಖಂಡಿತವಾಗಿ ಯಶಸ್ಸನ್ನು ಕಾಣ್ಬೋದು. ಸೊ ಎಲ್ಲ ಕಡೆ ತಾವು ಗಮನಿಸ್ಬೋದು, ಅಲ್ಲಿ ಬಿದ್ದಿರ್ತಕ್ಕಂಥ ಒಂದು ಸೋಗೆ ಆಗಿರ್ಬೋದು, ಎಲೆ ಆಗಿರ್ಬೋದು, ಅವುಗಳನ್ನು ಅವುಗಳ ಬುಡಕ್ಕೇನೆ ಹಾಕಿ ಒಂದು ಕ್ರಮವನ್ನು ಇವರು ವಹಿಸ್ಕೊಂಡಿದ್ದಾರೆ. ನಿಮಗೆ ಮುಖ್ಯವಾಗಿ ಇಲ್ಲಿ ಆದಾಯ ತೆಂಗಿಂದ ಬರುತ್ತಾ ಅಥವಾ ಅಡಿಕೆ?
ಈ ಮೇಜರ್ ಅಡಿಕೆ ಸರ್, ಮೇಜರ್ ಅಡಿಕೆ, ಮೇಜರ್ ಅಡಿಕೆ
ಮೇಜರ್ ಅಡಿಕೆ. ಹಾಂ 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 ತುಂಬ ಚೆನ್ನಾಗಿ ಬಂದಿದೆ ಸರ್ ಅಡಿಕೆ ಮರಗಳು. ಈ ಯಾರಾದರೂ ಹೊಸದಾಗಿ ಅಡಿಕೆ ಮರಗಳನ್ನು ನಾಟಿ ಮಾಡೋರಿದ್ರೆ ನಿಮ್ಮಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಉತ್ಕೃಷ್ಟ ಮಟ್ಟದಲ್ಲಿ ಬೆಳೆದಿದ್ದಾವೆ.
ಸರ್. ಈಗ
ಮರದಿಂದ ಮರಕ್ಕೆ ಎಷ್ಟು ಅಂತರ ಇಡ್ಬೇಕು ಸರ್ ಇದು?
ಸರ್ ಎಂಟರಿಂದ ಒಂಬತ್ತು ಅಡಿ ಇಡಬೇಕು ಸರ್.
ಎಂಟರಿಂದ ಒಂಬತ್ತು ಅಡಿ.
ಒಂಬತ್ತು ಅಡಿ, ಎಂಟರಿಂದ ಒಂಬತ್ತು ಅಡಿ ಇಡಬೇಕು.
ಹಾಂ ಹಾಂ
ಯಾಕೆಂತ ಅಂದರೆ ಈ ಸ್ವಲ್ಪ ಉಳು ಉಳುಮೆ ಮಾಡೋದಕ್ಕೆ ಮತ್ತು ಅನಿವಾರ್ಯವಾಗಿ ಸದಾ ಉಳುಮೆನೂ ಮಾಡಬಾರ್ದು, ಒಳ್ಳೇದಲ್ಲ ಅದು.
ಹಾಂ ಹಾಂ
ಅನಿವಾರ್ಯವಾಗಿ ಉಳ್ಬೇಕಾದಂಥದ್ದಕ್ಕೆ ಮತ್ತು ಏನೇ ಯಾವುದೇ ವ್ಯವಸಾಯ ಮಾಡಬೇಕಾದ್ರೆ ಎಂಟರಿಂದ ಒಂಬತ್ತು ಅಡಿ ಇಡಬೇಕು.
ಎಂಟರಿಂದ ಒಂಬತ್ತು ಅಡಿ.
ಒಂಬತ್ತು ಅಡಿ ಇಟ್ಟರೆ ನಾವು ಹತ್ತಿರದಲ್ಲಿ ಏನು ನಿರೀಕ್ಷೆ ಮಾಡ್ತಿದ್ದೋ ಫಲ ಅಷ್ಟು ಅದರಲ್ಲೇ ಸಿಗುತ್ತೆ ನಮಗೆ.
ಹಾಂ ಹಾಂ
ಆ ಫಲ ಅದರಲ್ಲೇ ಸಿಗುತ್ತೆ ನಮಗೆ.
ರೈತ ಬಾಂಧವರೇ, ಮರಗಳು ಜಾಸ್ತಿ ಕೂತ್ಕೊಳ್ಳಿ ಅಂತ ಅನೇಕ ರೈತರು ಏನು ಮಾಡ್ತಾರೆ ಅಂತಂದರೆ ತುಂಬ ಹತ್ತಿರ ಹತ್ತಿರವಾಗಿ ಮರಗಳನ್ನು ನೆಟ್ಬಿಡ್ತಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ನಿರೀಕ್ಷಿತವಾದಂತಹ ಅವರಿಗೆ ಫಲ ದೊರಕದೆ ಇರ್ಬೋದು. ಅದಕ್ಕೆ ಇವರ ಒಂದು ಅನುಭವದ ಪ್ರಕಾರ ಕನಿಷ್ಠ ಒಂದು ಒಂಬತ್ತರಿಂದ ಹತ್ತು ಅಡಿ ಇಟ್ಟರೆ ಈ ರೀತಿ, ಎಂಟರಿಂದ ಒಂಬತ್ತು ಅಡಿ ಇಟ್ಟರೆ ಈ ರೀತಿ ಉತ್ಕೃಷ್ಟ ಮಟ್ಟದ ಅಡಿಕೆ ಬೆಳೆಯನ್ನು ತಾವು ಬೆಳೆಯುವುದರಲ್ಲಿ ಸಂಶಯನೇ ಇಲ್ಲ.
ಎಂಟರಿಂದ ಒಂಬತ್ತು ಎಂಟರಿಂದ ಒಂಬತ್ತು ಅಡಿ. ಈಗ ನಮಗೆ ನೋಡಿ ಈಗ ಮೂರು ಸಾವಿರ ಒಂದೂವರೆ ಸಾವಿರ ಅಡಿಕೆ ಇದೆ. ಅದರಲ್ಲಿ ಒಂದು ಒಂದು ನೂರು ಗಿಡ ಮಧ್ಯ ಮಧ್ಯೆ ಫಲ ಬಿಡೋದಿಲ್ಲ.
ಹಾಂ
ಅಷ್ಟಾದರೂ ನಮಗೆ ಆವರೇಜ್ ನೂರೈವತ್ತು ಕ್ವಿಂಟಾಲ್, ಒಂದು ವರ್ಷ ನೂರ ಎಂಬತ್ತು ಕ್ವಿಂಟಾಲ್ ಆಗುತ್ತೆ, ಒಂದು ವರ್ಷ ನೂರೈವತ್ತು ಕ್ವಿಂಟಾಲ್ ಆಗುತ್ತೆ. ಒಂದು ನೂರೈವತ್ತು ಕಣ್ ಕ್ವಿಂಟಾಲ್ಗಿಂತ ಕಡಿಮೆ ಏನು ಆಗಲ್ಲ ನಮಗೆ.
ಹಾಂ ಹಾಂ ಹಾಂ
ಆದರೆ ವಿಶೇಷ ಅಂತ ಅಂದರೆ ನಾನು ನೀವು ಯಾವುದೇ ಕೆಮಿಕಲ್ ಫರ್ಟಿಲೈಸರ್ ಸೇಕ್ ಸೋಕ್ಸೇ ಇಲ್ಲ ನಾನು ಇಲ್ಲಿವರೆಗೆ.
ಹಾಂ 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 ಹಾಂ
ಈ ಕಬ್ಬು ಮತ್ತು ತೆಂಗು ಅಡಿಕೆ, ಇದು ಕಬ್ಬು ಕಬ್ಬು ಬಿಟ್ಟರೆ
ಹಾಂ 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 ಸೊ ಒಳ್ಳೆ ಸರ್.
ನೋಡಿ ಇವೆಲ್ಲ ಇದಿದೆ.
ನೋಡಿ, ಕೋಕೋ ಅಲ್ಲಲ್ಲಿ ಒಂದೊಂದೊಂದೊಂದು ಸಾಲು ಮಧ್ಯ ಕೋಕೋ ಅಂತರ್ ಬೆಳೆಯಾಗಿ ಇವರು ಬೆಳೆದಿದ್ದಾರೆ.
ಒಟ್ಟು ಎಷ್ಟು ಎಕರೆ ಇದೆ ಅಂದರೆ ಸರ್ ಇದು?
ಇದು ಸರ್ ಆನ್ ರೆಕಾರ್ಡ್ ಆರು ಮುಕ್ಕಾಲು ಎಕರೆ.
ಆರು ಮುಕ್ಕಾಲು ಎಕರೆ.
ಹ್ಞೂ.
ನೋಡಿ, ಆರು ಮುಕ್ಕಾಲು ಎಕರೆಯಲ್ಲಿ ಏನೆಲ್ಲ ಇವರು ಪ್ರಯತ್ನ, ಹೊಸ ಪ್ರಯೋಗ ಮಾಡಬೇಕಂದರೆ ಮಾಡಿ ಯಶಸ್ವಿಯನ್ನು ಕಂಡಿದ್ದಾರೆ. ಗುರುಗಳೇ, ಏನಾದರೂ ನಿಮ್ಮ ಅನಿಸಿಕೆಗಳು ಅಥವಾ ಮನೆ?
ಈಗ ಏನಾಗೈತೆ ಅಂದ್ರೆ ಇಲ್ಲಿ ಸರ್ ಹೇಳಿದ್ರು ನಮ್ಗೆ ಇದಕ್ಕ ಕೇಳ್ಕೊಂಡವಲ್ಲ, ನಾವು ರಾಸಾಯನಿಕ ಗೊಬ್ಬರ ಬಳಸೇ ಇಲ್ಲ ಅಂತವ.
ಹಾಂ,
ಈಗ ಆಧುನಿಕ ಕಾಲದಲ್ಲಿ ಏನು ಅಂತಂದ್ರೆ ರಾಸಾಯನಿಕ ಗೊಬ್ಬರ ಹಾಕ್ತಾ ಇದ್ರೆ ಬೆಳೆನೇ ಬೆಳೆಯಕ್ಕಾಗಲ್ಲ ಅನ್ನೋ ಮೂಡಲ್ಲವ್ರೆ ಜನ.
ಈಗ ಏನಾಗಿದೆ ಅಂದರೆ ಸರ್,
ಹೌದು ಹೌದು, ಅದು
ಅದರಲ್ಲಿ ಈಗ ನಮ್ಮ ಸರ್ ಮಾಡಿರೋ ಪ್ರಕಾರ, ಅವರು ಇದರಲ್ಲಿ ಹೆಚ್ಚು ಇದನ್ನ ಕಂಡಿರೋ ಪ್ರಕಾರ, ಆದಾಯ ಕಂಡಿರೋ ಪ್ರಕಾರ ಇದೇ ಒಳ್ಳೇದು ಅಂತ ಅನ್ಸುತ್ತಲ್ವಾ ಜನಕ್ಕೆ?
ಹಾಂ,
ಅದನ್ನ ಯಾಕೆ ಗುರುಗಳು ಎಲ್ಲರಿಗೂ ತಿಳುವಳಿಕೆ ತರ ಕೊಡಬಾರ್ದು?
ಅದಕ್ಕೆ ಅದನ್ನು ನನಗೆ ಗೊತ್ತಾದ ತಕ್ಷಣವೇ ನಾನು ಇದನ್ನು ಜನರಿಗೆ ತಲುಪಿಸುವ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಸರ್ ಸಮಯ ಕೊಟ್ಟಿದ್ದಾರೆ, ಅವರಿಗೆ ಒಂದು ನನ್ನ ಧನ್ಯವಾದಗಳನ್ನು ಸಹಿತ ತಿಳಿಸ್ತೀನಿ. ಸರ್, ಇನ್ನೊಂದು ಕೇಳಬೇಕಂತ ಹೇಳಿದರೆ, ಖಂಡಿತವಾಗಿಯೂ ಫರ್ಟಿಲೈಸರ್ ಯೂಸ್ ಮಾಡದೇ ಹೋದರೆ ಉತ್ಕೃಷ್ಟ ಬೆಳೆ ಬೆಳಿಬಹುದಾ?
ಹಾಂ ಹಾಂ ಈಗ ಒಂದು ಇದೆ ಸರ್, ಈಗ ಏನಾಗಿದೆ, ಎಲ್ಲ ರೈತರು ಅದನ್ನು ಅಭ್ಯಾಸ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ, ಇಮ್ಯೂನ್ ಆಗ್ಬಿಟ್ಟಿದೆ ಅದು ಬೆಳೆಗಳಿಗೆ.
ಹಾಂ,
ಈ ಇವರು ತಕ್ಷಣ ಒಂದೇ ಸಲ ನಿಲ್ಸೋಕ್ಕೂ ನಿಲ್ಲಿಸಲೂಬಾರ್ದು. ಅವರು ಕ್ರಮೇಣ ಕಡಿಮೆ ಮಾಡ್ಕೊಂಬಿಟ್ಟು ಅದನ್ನು ರಾಸಾಯನಿಕ ಗೊಬ್ಬರನ ಉದ್ದ ಉಪಯೋಗವನ್ನು ಕಡಿಮೆ ಮಾಡಲೇಬೇಕು, ಅನಿವಾರ್ಯತೆ ಅದು. ಒಂದೇ ಸಲ ಮಾಡಿದ್ರೂ ಕಷ್ಟನೇ, ಏಕೆಂತಂದರೆ ಭೂಮಿ ಅದು ಅಡ್ಜಸ್ಟ್ ಆಗಿಬಿಟ್ಟಿದೆ ಅದು.
ಹ್ಞೂ ಹ್ಞೂ ಹ್ಞೂ
ಈ ನನ್ನ ಅನುಭವದಲ್ಲಿ ಏನಾಗಿದೆ, ಕೆಮಿಕಲ್ ಫರ್ಟಿಲೈಸರ್ ನೀವು ಹಾಕಿ ಹಾಕ್ತಾ ಇದ್ದಾಗ ಮುಂದಿನ ವರ್ಷ ಜಾಸ್ತಿ ಕೇಳುತ್ತೆ, ಮುಂದಿನ ವರ್ಷ ಜಾಸ್ತಿ ಕೇಳುತ್ತೆ, ಆ ರೀತಿ ಕೇಳುತ್ತೆ ಮಾಡುತ್ತದು.
ಡಿಮ್ಯಾಂಡ್ ಜಾಸ್ತಿ ಮಾಡುತ್ತೆ ಅದು.
ನೀವು ಅದನ್ನೇ ಕಡಿಮೆ ಮಾಡ್ಕೊಂಡು ಬಂದು ಕ್ರಮೇಣ ನಿಲ್ ಮಾಡಿದ್ರೆ, ನಾವು ಇದು ಯಾವುದೇ ಉತ್ಪ್ರೇಕ್ಷೆ ಅಂತ ಹೇಳ್ತಿಲ್ಲ, ನಾನು ಒಂದು ಕೆ ಜಿ ನಾನು ಕೆಮಿಕಲ್ ಫರ್ಟಿಲೈಸರ್ ತರೋದೇ ಇಲ್ಲ ನಮ್ಮ ತೋಟಕ್ಕೆ.
ಹಾಂ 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 ನೋಡಿ, ಇವರ ಮುಖ್ಯ ಆದಾಯಕ್ಕೆ ಇನ್ನೊಂದು ಕಾರಣ ಅಂತಂದರೆ ಈ ಫರ್ಟಿಲೈಸರ್ಗೆ ಏನು ಹಾಕೋ ದುಡ್ಡಿದೆ ಅದು ಸಂಪೂರ್ಣವಾಗಿ ನಿಲ್ಲಾಗಿರೋದ್ರಿಂದ ಇವರು ಆದಾಯದಲ್ಲಿ ಅದೇ ಒಂದು ಆ್ಯಡ್ ಆಗಿದೆ ಅಂತ ನಾವು ಹೇಳ್ಬೋದು.
ನಮ್ಮ ದೇಶದಲ್ಲಿ ಮಾನವ ಸಂಪನ್ಮೂಲ ತುಂಬ ನಶಿಸಿ ಹೋಗ್ತಾ ಇದೆ, ಅಂದರೆ ಸಂಪನ್ಮೂಲ ಬಳಕೆ ಆಗ್ತಾ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಯುವ ರೈತರಿಗೆ ನೀವು ಮಾರ್ಗದರ್ಶಕರಾಗಿದ್ದೀರಿ.
ಏನು
ಆ ಯುವ ರೈತರಿಗೆ ನೀವು ಏನು ಸಲಹೆ ಸೂಚನೆಗಳನ್ನ ಕೊಡ್ತೀರಾ? ಬರೀ ಎರಡು ಮೂರು ಎಕರೆ ಜಮೀನು ಇಟ್ಕೊಂಡು ನನಗೆ ಆಗಲ್ಲ ಅನ್ನೋ ಒಂದು ಆಶಾಭಾವನೆಯನ್ನು ಕಳ್ಕೊಂಡಿದ್ದಾರೆ. ಅವ್ರಿಗೇನಾದರೂ ಮಾರ್ಗದರ್ಶನವನ್ನು, ಸಲಹೆಯನ್ನು ನೀವು ನೀಡಬೇಕು.
ಖಂಡಿತವಾಗಿಯೂ ನಾ ಈಗ ಈಗಿನ ಯುವಕರು ಮಾ ಸ್ವಲ್ಪ ವಿದ್ಯಾಭ್ಯಾಸ S S L C P U C ಇಷ್ಟು ವಿದ್ಯೆ ಎಜುಕೇಷನ್ ಮುಗಿತಿದ್ದಾಗೇ ಸಿಟಿ ಕಡೆ ನೋಡ್ತಾರೆ. ಅದು ಖಂಡಿತವಾಗಿಯೂ ತಪ್ಪು. ಅನಿವಾರ್ಯವಾಗಿ ಅದು ಹಿಂದಕ್ಕೆ ಬರಲೇಬೇಕಾದಂಥ ಸನ್ನಿವೇಶ ಬರುತ್ತೆ. ಯುವಕರು ಒಂದು ಎಕರೆ ಜಮೀನೇ ಇರಲಿ, ಅದರ ಮೇಲೆ ತೊಡಗಿಸ್ಕೊಂಬಿಟ್ರೆ ಖಂಡಿತವಾಗಿಯೂ ಅದು ನಮಗೆ ನಮಗೆ ಸಾಕಷ್ಟು ಆದಾಯವನ್ನು ಕೊಡುತ್ತೆ. ವ್ಯವಸ್ಥಿತವಾಗಿ ಮಾಡಬೇಕಷ್ಟೆ. ನಾವು ಅದರಲ್ಲಿ ಸಾಧ್ಯವಾದಷ್ಟು ತೊಡಗಿಸ್ಕೊಂಡು ಅದನ್ನ ಕೃಷಿ ಮಾಡಬೇಕಾಗುತ್ತೆ. ರೈತ ಯುವಕರು ಖಂಡಿತ ಈಗಿನ ಈ ಯುವಕರು ಕೃಷಿನಲ್ಲಿ ತೊಡಗಿಸ್ಕೊಳ್ಳದೆ ಇದ್ದಿದ್ದರೆ ಮುಂದೆ ಭಾಳ ಕಷ್ಟ ಇದೆ. ಮತ್ತು ಇನ್ನು ಇನ್ನು ಎಷ್ಟು ವರ್ಷ ಈಗ ಇಲ್ಲಿ ವಯಸ್ಸಾದವರು ಕೃಷಿ ಮಾಡ್ಕೊಂಡಿರ್ತಾರೆ ಇವಾಗ.
ಹೌದೌದು
ಆ ಕಾರಣದಿಂದ ಕೃಷಿಗೆ ತೊಡ ಬರಲೇಬೇಕಾಗ್ತದೆ, ಅನಿವಾರ್ಯತೆ ಅದು ಬಂದು ಬಂದು ಬರಲೇಬೇಕಾಗ್ತದೆ ದೇಶದಲ್ಲಿ.
ಹೌದು, ಬದುಕಬೇಕಾದ್ರೆ ಆಹಾರ ಬೇಕೇ ಬೇಕು.
ಹೌದೌದು, ಬೇಕೇ ಬೇಕಾಗುತ್ತೆ.
ಈಗ ಆರೋಗ್ಯ ದೃಷ್ಟಿಯಿಂದ ಸಹ ಈಗ ನೀವು ಎಪ್ಪತ್ತೆರಡು ವರ್ಷ ಅಂದ್ರಿ ನಮಗೆ,
ಹಾಂ
ಏಳು.
ಎಪ್ಪತ್ತೇಳು
ಏಳು
ಎಪ್ಪತ್ತ ಏಳು ವರ್ಷ ಅಂದ್ರಿ.
ಎಪ್ಪತ್ತೇಳು ವರ್ಷ.
ನಾವು ಈಗ ಐವತ್ತೈದಕ್ಕೆ ಅಲೆ ಮಾತ್ರೆ ನುಂಗ್ತಾ ಇದ್ದೀವಿ. ಹಂಗಾಗಿ ನಿಮ್ಮ ಆರೋಗ್ಯದ ಹೇಳಿ ಸರ್, ಆರೋಗ್ಯ ಸ್ಥಿತಿ ಹೆಂಗಿದೆ?
ಗುಟ್ ಆರೋಗ್ಯದ ಗುಟ್ಟು.
ಸರ್ ಇಲ್ಲ ಸರ್, ನಮ್ಗೆ ಯಾವುದು ಮಾತ್ರೆ ನಮ್ಮದು
ಮಾ ಮಂತ್ ಮಾತ್ರೆ ಏನಾರ ತಗೋತಾ ಇದ್ದೀರಾ? ಆ, ಹೇಗಿದೆ ಆರೋಗ್ಯ? ಅದ್ ನೀವು ಕೆಲಸ ಮಾಡ್ತಾ ಇರೋದ್ರಿಂದ ಅದರಿಂದ ಪ್ರಯೋಜನ ಆಯ್ತಾ?
ಅಯ್ಯೋ ಸರ್, ನಮಗೆ ನಾವು ಒಂದು ದಿವಸ ಕೆಲಸ ಮಾಡದೆ ಮನೇಲಿ ಉಳ್ಕೊಂಬಿಟ್ರೆ ನಮ್ಗೆ ಏನೋ ಕಳ್ಕೊಂಡಾಗ ಆಗ್ತದೆ. ನಾವು ಯಾವುದೇ ಮಾತ್ರೆ ಉಪಯೋಗಿಸಲ್ಲ, ನಮಗೆ ಶುಗರ್ ಬಿ ಪಿ ಯಾವ ಕಾಯಿಲೆನೂ ಏನಿಲ್ಲ. ನಾವು ನಾವು ಬೆಳಿಗ್ಗೆ ನಮ್ಮದು ಒಂದು ಅಭ್ಯಾಸ, ಅದು ಎಲ್ಲರಿಗೂ ಏನಾಗುತ್ತೋ ಗೊತ್ತಿಲ್ಲ, ನಾವು ಬೆಳಿಗ್ಗೆ ಐದೂವರೆಗೇ ಊಟ ಮುದ್ದೆ ಊಟ ಮಾಡ್ಕೊಂಡು ಬರೋ ಅಭ್ಯಾಸ ನಮಗೆ.
ಹ್ಞೂ, ಮುದ್ದೆ ಊಟ ಮಂಡ್ಯದವ್ರಿಗೆ ಮುದ್ದೆ ಅಂದ್ರೆ ಪಂಚಪ್ರಾಣ.
ಮುದ್ದೆ ಊಟ ಮುದ್ದೆ ಅದೇ ಅದೇ ಮತ್ತು ಅದೇ ಅದೇ ನಮ್ಮದು ಮೂಲ. ನಾವು ಯಾವ ನಾವು ಕಾಯಿಲೆ ಅಂತ ಮಲಗೋದೇ ಇಲ್ಲ. ನಾವು ಆಕ್ಸಿಡೆಂಟ್ ಆದದ್ದು ಬಿಟ್ಟರೆ ಹೌದು
ಹಾ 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 ಹ್ಞೂ, ಅದೊಂದು ಕೇಳ್ಕೊಂಡೆ. ಒಂದು ಸೀರಿಯಸ್ ಆಕ್ಸಿಡೆಂಟ್ ಆಗಿ ಒಂದು ಕಾಲ್ ಮೇ ಕಂಪು ಸಂಪೂರ್ಣವಾಗಿ ಕಾಲು ಫ್ರ್ಯಾಕ್ಚರ್ ಆಗಿತ್ತು.
ಹೌದೌದು ಪೂರ್ತಿ ಓಕೆ ಎಲ್ಲ ಫುಲ್ ಫುಲ್ಲು ಪ್ಲಾಸ್ಟಿಕ್ ಸರ್ಜರಿ ಆಗಿತ್ತು ನಮ್ಮದು.
ಆದರೂ ಅವ ಅದರಿಂದ ರಿಕವರಿ ಆಗಿ ಸುಧಾರಿಸ್ಕೊಂಡು ಹಾ ನೋಡಿ, ಸಂಪೂರ್ಣವಾಗಿ ಈ ಎಡಗಾಲು ಸಂಪೂರ್ಣವಾಗಿ ಫ್ರ್ಯಾಕ್ಚರ್ ಆಗಿತ್ತು.
ಏನೂ ಇರಲಿಲ್ಲ ಸರ್, ಇಲ್ಲಿ
ಅದನ್ನ
ಮೂಳೆ ಏನೂ ಆಗಲಿಲ್ಲ, ಚರ್ಮ ಏನೂ ಇರಲಿಲ್ಲ,
ಚರ್ಮದ ಮಾಂಸದ ಮಾತ್ರ
ನೋಡಿ ಗಮನಿಸ್ಬೋದು ವೀಕ್ಷಕರೇ.
ಚರ್ಮ ಏನೂ ಇರಲೇ ಇಲ್ಲ, ನೇತಾಡ್ತಿತ್ತು. ಅದನ್ನ ಕಟ್ಟಿ ಇದು ಮಾಡಿದೆ.
ನಿಜಕ್ಕೂ ಇವರು ಯುವಕರಿಗೆ ಒಂದು ಪ್ರೇರಣೆನೇ ಅಂತ ಹೇಳ್ಬೋದು. ಸೊ ಸುಮ್ಮನೆ ಕುಂಟು ನೆಪ ಹೇಳ್ಕೊಂಡು ಅನೇಕರು ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತಾರೆ. ಆದರೆ ಈ ಎಪ್ಪತ್ತೇಳರ ಇಳಿ ವಯಸ್ಸಿನಲ್ಲಿ ಸಹಿತ ಇವರು ಯುವಕರಿಗೆ ಮಾರ್ಗದರ್ಶಿ ಅಂತ ನಾವು ಹೇಳ್ಬೋದು.
ತೋಟದ ಬೆಳೆಗಳ ಜೊತೆಗೆ ಆಡು, ಕುರಿ ಮತ್ತು ಕೋಳಿ ಸಾಕಾಣಿಕೆಯನ್ನು ಮಾಡಬಹುದಾ?
ಹ್ಞೂ ಖಂಡಿತವಾಗಿಯೂ ಮಾಡ್ಬೋದು, ಅದನ್ನ ಉಪಯೋಗಿಸ್ಕೊ ಖಂಡಿತವಾಗಿ. ಈಗ ಮಧ್ಯದಲ್ಲೇ ನಾನು ಖಾಲಿ ಬಿಟ್ಟಿರೋ ಜಾಗದಲ್ಲಿ ಮೇವುಗಳಿಗೆ ಬೆಳ್ಕೊಂಡು ಬೆಳ್ಕೊಂಡು ಕೋಳಿ ಸಾಕಣೆ ಮಾಡ್ಬೋದು, ಕುರಿ ಇದನ್ನೆಲ್ಲ ಮಾಡ್ಬೋದು. ನಾವೊಂದು ಏನಂದರೆ ನಮ್ಮದು ಈಗ ನಾವು ಒಬ್ಬ ಒಬ್ಬಂಟಿಗರಾದ್ರಿಂದ ನಮ್ಮ ಕೈಲಿ ಆಗಲ್ಲ.
ಹಾ,
ಅದೇ ಇಲ್ಲಿ ಇಲ್ಲಿ ಇರ್ಬೇಕಾಗತ್ತ ಅವಾಗ.
ಒಬ್ಬರು ಅದನ್ನೇ ತೊಡಗಿಸ್ಕೊಳ್ಳ ಅದನ್ನು ತೊಡಗಿಸ್ಕೊಳ್ಳೋರು ಎಲ್ಲರೂ ಮಾಡ್ಬೋದು.
ಯುವ ರೈತರುಗಳು ಮಾಡ್ಬೋದು.
ಯುವ ರೈತರು.
ಮತ್ತು ನಾವು ಮುಂಚೆ ಇದು ದನಗಳು ಸಾಕಿದ್ವಿ, ಕುರಿ ಸಾಕಿದ್ವಿ, ಕೋಳಿ ಸಾಕಿದ್ವಿ, ಎಲ್ಲ ಸಾಕಿದ್ವಿ.
ಹ್ಮ್
ಮತ್ತು ಈ ಎರೆಹುಳು ಘಟಕ ಮಾಡಿದ್ವಿ, ಎಲ್ಲ ಮಾಡಿ ಮಾಡಿದ್ದು ಮಾಡಿದ್ದು.
ಹಾ ಹಾ ಹಾ
ಮತ್ತು ಜೀವಾಮೃತ ಜೀವಾಮೃತ ಪ್ರಯೋಗನೂ ಮಾಡಿದ್ವಿ. ಅವೆಲ್ಲ ಒಳ್ಳೆ
ಬಹುಶಃ ಅದರ ಫಲಾನೇ ಇಲ್ಲಿ ಕಾಣ್ತಾ ಇದೆ ಈಗ.
ಖಂಡಿತವಾಗಿ ನಮ್ಮದು ವಿಶೇಷ ಏನಂತ ಅಂದರೆ, ನಾನೇ ಸಂಪಾದನೆ ಮಾಡಿ ನಾನೇ ಅಭಿವೃದ್ಧಿ ಮಾಡಿ ನಾವೇ ಫಲ ಊಟ ಮಾಡ್ತಾ ಇದ್ದೀವಿ, ಅದೇ ನನಗೆ ಸಂತೋಷ.
ನಿಜಕ್ಕೂ ಸರ್ ಖುಷಿ ಆಗತ್ತೆ, ನಾವೇ ಬೆಳೆದದ್ದು ನಾವೇ ಉಣ್ಣೋದ್ರಲ್ಲಿ.
ಹೌದೌದು.
ಹ್ಮ್
ಟೀಕು ಎಲ್ಲ ಬರ್ತಾ ಬಂದಿದೆ ಈಗ ಯುವ
ನಾವು ಟೀಕ್ ಎಲ್ಲ ಸುಮಾರು ಒಂದು
ಆ ಇದು ಸುತ್ತು ಬಾರ್ಡರ್ ಏನಿದೆ ಅದಕ್ಕೆಲ್ಲರೂ ಸುತ್ತಲೂ ಅವರು ತ್ಯಾಗದ ಮರವನ್ನು ಹಾಕಿದ್ದಾರೆ.
ಒಂದು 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 ಇನ್ನೂರು ತ್ಯಾಗದ ಮರಗಳಿವೆ ಸರ್.
ಇನ್ನೂರು ತ್ಯಾಗದ ಮರಗಳಿವೆ ಅವು.
ಇಲ್ಲಿ ಈ ಸೈಡ್ ಇಲ್ಲ ಸರ್, ಇಲ್ಲಿ ಎಲೆಕ್ಟ್ರಿಕ್ ಲೈನ್ ಬಂದಿದೆ.
ಹಾ ಹಾ
ಇನ್ನು ಆ ಸೈಡು ಈ ಇಲ್ಲ, ಇಲ್ಲ, ಇಲ್ಲ,
ಈ ಕಡೆ ಈ ಕಡೆ
ಹಾಂ ಹಾಂ
ಇಲ್ಲಿ ಎಲೆಕ್ಟ್ರಿಕ್ ಲೈನ್ ಬಂದಿರೋದ್ರಿಂದ ಇಲ್ಲಿ ಇದು ಮಾಡಲಿಲ್ಲ.
ಮಧ್ಯೆ ಮಧ್ಯೆ ಪಪ್ಪಾಯಿ, ಹಲಸಿನ ಮರಗಳು,
ಮತ್ತು ಇಲ್ಲಿ ಈ ಲೈನ್ ಒಂದು ಬಂದಿದೆ ನೋಡಿ ಇಲ್ಲಿ.
ಆಮೇಲೆ ಮಧ್ಯೆ ಮಧ್ಯ ಹಲಸಿನ ಮರ, ಪಪ್ಪಾಯಿ, ಸೀಬೆ, ಈ ರೀತಿ ಮನೆಗೆ ಏನು ಬೇಕೋ ನಿಂಬೆ ಅವೆಲ್ಲವನ್ನ ಬೆಳ್ಕೊಂಡಿದ್ದಾರೆ.
ನಿಂಬೆಹಣ್ಣು, ಗಜ ನಿಂಬೆ.
ಸೊ ಉತ್ಕೃಷ್ಟ ಮಟ್ಟದಲ್ಲಿ ಇವರು ತಮ್ಮ ತೋಟವನ್ನು ನಿರ್ವಹಣೆ ಮಾಡೋದ್ರ ಮೂಲಕ ತಮ್ಮ ನಿವೃತ್ತಿ ಜೀವನವನ್ನು, ಬಂಗಾರದ ಬದುಕನ್ನು ಅವರು ಇಲ್ಲಿ ಕಾಣ್ತಾ ಇದ್ದಾರೆ. ಬಹುಶಃ ಅವರಿಗೆ ವೃತ್ತಿ ಜೀವನದಲ್ಲಿ ಇರ್ತಕ್ಕಂತಹ ನೆಮ್ಮದಿಗಿಂತಲೂ ಜಾಸ್ತಿ ಅವರು ಈ ಕೃಷಿ ಬದುಕಿನಲ್ಲಿ ಕಾಣ್ತಾ ಇದ್ದಾರೆ ಅನ್ನೋದನ್ನು ನಾನಂತೂ ಅವರ ಮುಖದಲ್ಲಿ ಕಾಣ್ತಾ ಇದ್ದೀನಿ. ಏನು ಹೇಳ್ತೀರಾ ಸರ್?
ಖಂಡಿತವಾಗಿ ಸರ್, ನಮ್ಮ ಇದರಲ್ಲೇ ಸಂತೋಷ ಪಟ್ಟಿದ್ದೀನಿ, ಸಂತೋಷವಾಗಿದ್ದೀನಿ ನಾನು. ಈ ಭೂಮಿ ಬಿಟ್ಟರೆ ನಮ್ಗೆ ಇನ್ನೇನು ಇಲ್ಲವೇ ಇಲ್ಲ ಅನ್ನೋ ಮಟ್ಟದಲ್ಲಿದ್ದೀವಿ. ನಾವು ಎಲ್ಲಿಗೆ ಹೋದರೂ ಒಂದು ದಿವಸ ನಮ್ಮ ತೋಟಕ್ಕೆ ಬಂದು ಬಂದಂಥ ತೃಪ್ತಿ ನಮಗೆ ಸಿಗೋದಿಲ್ಲ.
ಹಾಂ ಹಾಂ ವೀಕ್ಷಕರೇ, ಇಲ್ಲಿ ಬಿದ್ದಿರ್ತಕ್ಕಂಥ ಈ ಅಡಿಕೆ ಗರಿಯ ಎಲೆಗಳೇನಿದ್ದಾವೆ, ಹಾಂ ಇವುಗಳನ್ನು ಅಡಿಕೆ ಪ್ಲೇಟ್ಗಳನ್ನಾಗಿ ಮಾಡಿ ಮಾರುಕಟ್ಟೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ತುಂಬ ಬೇಡಿಕೆ ಇದೆ.
ಎಲೆಗಳನ್ನ ಪ್ಲೇಟ್ಗಳನ್ನ.
ಯಾಕಂತಂದರೆ ಈ ಪ್ಲಾಸ್ಟಿಕ್ಕನ್ನು ಕೆಲವು ದೇಶಗಳಲ್ಲಿ, ಕೆಲವು ರಾಜ್ಯಗಳಲ್ಲಿ ನಿರ್ಬಂಧ ಮಾಡುತ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಅತ್ಯಂತ ಬೇಡಿಕೆಯ ಒಂದು ಕೈಗಾರಿಕೆ ಅಥವಾ ಒಂದು ಉದ್ದಿಮೆನೇ ಆಗ್ಬೋದು ಈ ಅಡಿಕೆ ಎಲೆಯ ಪ್ಲೇಟ್ಗಳು, ಚಮಚಗಳು, ಕಪ್ಗಳು. ಸೊ ಈ ರೀತಿ ಇವರು ಇಲ್ಲಿ ಬಿದ್ದಿರ್ತಕ್ಕಂಥ ಈ ಒಂದು ಎಲೆಗಳನ್ನು ಸಹಿತ ಮಾರಾಟವನ್ನು ಮಾಡಿ ಇದರಿಂದ ಸಹಿತ ಸ್ವಲ್ಪ ಹಣವನ್ನು ಅವರು ಗಳಿಸ್ತಾರೆ. ಹೀಗಾಗಿ ಎಲ್ಲ ರೀತಿಯಿಂದಲೂ ಇವರಿಗೆ ಒಂದು ಆದಾಯದ ಮೂಲ ಒದಗಿ ಬಂದಿದೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಅಡಿಕೆ ಹಾಳೆಗಳನ್ನು ಅಲ್ಲಿನೇ ಕೊಳೆಲಿಕ್ಕೆ ಬಿಡದೇನೆ ಅವುಗಳನ್ನು ಇವರು ತಮ್ಮ ಕೈಯಲ್ಲಿ ಆದಷ್ಟು ಒಟ್ಟೊಟ್ಟಿಗೆ ಮಾಡಿಟ್ಟಿದ್ದಾರೆ. ಇಲ್ಲಿ ಇವರು ತೋಟಕ್ಕೆ ಬಂದು ತಗೊಂಡು ಹೋಗ್ತಾರೆ ಪ್ಲೇಟ್ ಮಾಡೋರು.
ಇನ್ನೂ ಹಾರ್ವೆಸ್ಟ್ ಆಗಿಲ್ಲ. ಮೆಣಸು ಮೆಣಸು ಇವೆಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ ನಾನು ಆಗಲೇ.
ಸೊ ಇದು ಮೆಣಸು. ಹಾಂ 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 ನೋಡಿ, ಇಲ್ಲಿ ಮೆಣಸು ಸಹಿತ ಅವರು ಬೆಳೆದಿದ್ದಾರೆ. ಇದು ತ್ಯಾಗದ ಮರಕ್ಕೆ ಹಬ್ಕೊಂಡಿದೆ.
ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಫಲ ಇರೋದು ನೋಡಿ.
ತೀರ್ಥಹಳ್ಳಿ ಆ ಕಡೆ ನೋಡ್ದಂಗೆ ಸರ್
ಹಾಂ ಹಾಂ ಹಾಂ
ನೋಡಿ ವೀಕ್ಷಕರು, ಎಷ್ಟೊಂದು ಉತ್ಕೃಷ್ಟ ಮಟ್ಟದ ಈ ಮೆಣಸು ಬೆಳೆದಿದೆ ಇಲ್ಲಿ.
ನಮಗೆ.
ಸೊ ನಾವು ಇವುಗಳನ್ನು ಕೇವಲ ಈ ಹೆಚ್ಚಾಗಿ ಇದನ್ನು ಮೆಣಸು ಯಾವ ಜಿಲ್ಲೆಯಲ್ಲಿ ಬೆಳೀತಾರೆ ಸರ್ ಇದು?
ಸರ್ ಇದು
ಮತ್ತು ಇದು ಮಲೆನಾಡು
ಮಲೆನಾಡಲ್ಲಿ ಬೆಳೀತಕ್ಕಂಥ ಈ ಒಂದು ಮೆಣಸನ್ನ ಇವರು ಪ್ರಾಯೋಗಿಕವಾಗಿ ಬೆಳೆದು ಯಶಸ್ವಿ ಕಂಡಿದ್ದಾರೆ.
ಮೆಣಸು ಮತ್ತು ಕೋಕೋ ತುಂಬ ಚೆನ್ನಾಗಿ ಬರ್ತದೆ.
ಸೊ ತುಂಬ ಉತ್ಕೃಷ್ಟ ಮಟ್ಟದಲ್ಲಿ ಮೆಣಸು ಇಲ್ಲಿ ಕಾಣಬಹುದು ನೋಡಿ.
ಚಿಕ್ಕಮಗಳೂರು, ತೀರ್ಥಹಳ್ಳಿ ಆ ಕಡೆ.
ಸೊ ಒಬ್ಬ ರೈತ ಮನಸ್ಸು ಮಾಡಿದರೆ ಏನೆಲ್ಲ ಸಾಧನೆ ಮಾಡಬಹುದು ಅನ್ನೋದಕ್ಕೆ ಇವರೇ ನಮಗೆ
ಸರ್ ಹೇಳಿ.
ಮಾರ್ಗದರ್ಶಕರು.
ಇಲ್ಲಿ ಅರ್ಧ ಇದೆ ಹಾರ್ವೆಸ್ಟ್.
ಸರ್, ಇದು ಮೆಣಸ
ಮೆಣಸು ಸರ್, ಇದು ಇದು ಅಲ್ಲಿದೆ, ಅಲ್ಲಿದೆ ಹೊರಗಡೆ ಇದೆ ನೋಡಿ, ಅಲ್ಲಿ ಅಲ್ಲಿದೆ ಬನ್ನಿ.
ನೋಡಿ, ಉತ್ಕೃಷ್ಟ ಮಟ್ಟದ ಮೆಣಸು ಗಮ್ ಅಂತ ಇದೆ ಇಲ್ಲಿ.
ಅಲ್ಲಿ ಅಲ್ಲಿ ಅಲ್ಲ ಅಲ್ಲ ಅದರಲ್ಲಿ ತಗೊಳ್ಳಿ ಬೇಕಾ ಚೆನ್ನಾಗಿ. ಇಲ್ಲ
ಇದು
ಸರ್, ಮೆಣಸು
ರೈತ ಬಾಂಧವರೇ, ಇಲ್ಲಿ ಗಮನಿಸ್ಬೋದು, ಮೆಣಸು ನೋಡಿ, ಮುತ್ತು, ಒಳ್ಳೆ ಮುತ್ತು ತರ ಇದೆ ಇದು ಮೆಣಸು.
ಕೆ ಜಿ ಐನೂರು ಆರುನೂರು ಹೀಗೆ. ಹಾಂ, ಇದು ರೆಡಿ ಇರೋದು.
ಇಲ್ಲಿ ಆಲ್ರೆಡಿ ಇದನ್ನ ಸರ್, ಇದನ್ನ ನೆರಳಲ್ಲಿ ನೆನೆಸ್ಬೇಕಾ ಹಿಂಗೆ?
ಇಲ್ಲ, ಬೆಸ್ಟ್. ಒಂದು ಒಂದು ಗಿಡದಲ್ಲಿ ಒಂದೆರಡು ಬಂದಿದ್ರೆ ಸಾಕು,
ಹಾ, ಒಂದ್ ಗಿಡದಲ್ಲಿ ಒಂದೆರಡು ಬಂದ್ರೆ ಅದ್ರ ಅರ್ಥ ಮಾಡ್ಕೋಬೋದು.
ಒಂದು ಅದು ಬಂದಿದೆ ಅಂತ. ಹಾಂ, ಬಟ್ ಆಮೇಲೆ ಕೈ ಮುಟ್ಟಿದ್ರೆ ಗೊತ್ತಾಗುತ್ತೆ ಸ್ವಲ್ಪ ಎಳಸು ಏನು ಅದು ನೋಡ್ಕೊಂಡು ಕೀಳ್ತೀವಿ
ಹಾ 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 ನೋಡಿ, ಎಷ್ಟೊಂದು ಉತ್ಕೃಷ್ಟ ಮಟ್ಟದ ಪ್ಯೂರ್ ಆರ್ಗ್ಯಾನಿಕ್ ಮೆಣಸು ಇಲ್ಲಿ ನೋಡಬಹುದು. ಸೊ ಇದನ್ನ ನೀವು ಯಾರಿಗೆ ಮಾರಾಟ ಮಾಡ್ತೀರಾ?
ನಾವು. ಅದೇ ಹೋದ ಸಲ ನಮ್ಮ ಮಡಿಕೇರಿಗೆ ತೊಗೊಂಡೋಗಿದ್ವಿ ಸರ್, ಮಡಿಕೇರಿ.
ಮಡಿಕೇರಿಗೆ. ಅದು ಮೆಣಸದ ರೇಟ್ ಏನ ಸರ್ ಈಗ?
ಈಗ ಒಂದು ಆರುನೂರು ಏಳ್ನೂರು ಇರ್ಬೇಕು ಸರ್ ಕೆ ಜಿ. ಈಗ ವಿಚಾರಿಸಿಲ್ಲ, ಆರುನೂರು ಏಳ್ನೂರು ಮೇಲೆ ಇರ್ತದೆ.
ಆರ್ನೂರು ಏಳ್ನೂರು ಕೆ ಜಿ. ನಿಮ್ಗೆ ಅಂದಾಜು ಮೆಣಸು ಮೆಣಸಿಂದ ಎಷ್ಟು ಎಷ್ಟು ಕ್ವಿಂಟಲ್ ಬರುತ್ತೆ?
ಇಲ್ಲ, ಈ ಸಲನೇ ಜಾಸ್ತಿ ಸರ್. ಮೆಣಸಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಿಗೋದು, ಈ ಸಲ ವರ್ಷ ಜಾಸ್ತಿ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಹಾಂ ಹಾಂ ಇಲ್ಲ, ತುಂಬ ಚೆನ್ನಾಗಿ ಗಮ್ ಗಮ್ ಅಂತ ಇದೆ ಸರ್.
ಹಾಂ, ಈಗ ಇನ್ನೂ ಇನ್ನೂ ಇಷ್ಟ ಅದು ಇದು ಆಗಿದೆ ಅಂದರೆ ಇನ್ನೂ ಅಷ್ಟಿದೆ. ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಕ್ವಿಂಟಾಲ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು, ನೋಡೋಣ.
ಹಾಂ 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 ಸೊ ತುಂಬ ಖುಷಿ ಆಯ್ತು ಸರ್ ನಿಮ್ಮನ್ನು ಭೇಟಿಯಾಗಿ.
ತುಂಬ ಧನ್ಯವಾದಗಳು ಸರ್.
ಇದೇ ರೀತಿ ತಮ್ಮ ಕೃಷಿ ಕಾಯಕ ಮುಂದುವರಿಯಲಿ ಅಂತ ಆಶಿಸುತ್ತಾ ತಮಗೆ ನಮ್ಮ ತಂಡದ ಪರವಾಗಿ ಹೃತ್ಪೂರ್ವಕ ವಂದನೆಗಳು ಸರ್.